ಗೊತ್ತಾ? ಗೊತ್ತು. ನೀವು ಅವರೊಟ್ಟಿಗೆ ಕಾಂಟ್ಯಾಕ್ಟೇ ಇಲ್ಲ ಅಂತ ಹೇಳ್ತೀರ. ನಮ್ಮದೆಲ್ಲ ಕೆಲಸ ಆಗ್ತಾ ಇದೆಯಲ್ಲ,
ಏನಾಗಿದೆ ಎಲ್ಲೇ ನಡೀಲಿ, ನಮ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕು.
ಕೊಡ್ಬೇಕಲ್ಲ ಅವ್ರು ಲೋಕಲ್.
ಇವ್ರು ಏನಾಗಿದೆ ನಿಮ್ಗೆ ಕೆಪಿಸಿ ಅಂದ್ರೆ ವಿಂಗ್ ಬೇರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಿ. ಅಲ್ಲಿ ನಮಗೂ ಸ್ವಲ್ಪ ಮಾಹಿತಿ ಕೊಡ್ರಪ್ಪ, ನಮಗೂ ಸ್ವಲ್ಪ ಇದು ಮಾಡ್ಬೇಕಲ್ಲ.
ಅಲ್ಲ, ಅದು ಬೇರೆ ಮಾತ್ರ ಅಲ್ಲ. ಈಗ ತುಂಬಾ ಜೋಗದ ವರ್ಕ್ ಮಾಡೋರು ಯಾರು? ಜೋಗ ಡೆವಲಪ್ಮೆಂಟ್ ಅವ್ರು ಯಾರು?
ಅದೆಲ್ಲ ಮಾಡ್ತಾರೆ.
ಮಾತಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಮತ್ತೆ ಕ್ವಾಲಿಟಿ ವಿಚಾರ
ಅದು ಇದು ರೋಡ್ಗಳು
Yes sir.
ಇವ್ರು ರೋಡ್ ಮಾಡ್ತೀರಲ್ಲ, ಎಲ್ಲ ರೋಡು ಒಂದು ವರ್ಷದಲ್ಲಿ ಇರಲ್ಲ, ಪೂರ್ತಿ ಹಾಳಾಗೋಗ್ತದೆ.
Yes sir. ಅದು ನಮ್ಮ ಆಸ್ಫಾಲ್ಟ್ ರೋಡ್ ಸರ್.
ಅಲ್ಲ, ಹೊಸ ನಿಮ್ ಕೆಪಿಸಿ ಇಂದ ಕೊಟ್ಟಿರ್ತೀರಿ ನೀವು ರೋಡ್ ಜನರಿಗೆ ಕೊಟ್ಟಿರ್ತೀರಿ. ಆ ರೋಡ್ ಮಾಡುವಂತ ಕ್ವಾಲಿಟಿ ಇಲ್ಲ. ಅದಕ್ಕೆ ಯಾರು ಇಂಜಿನಿಯರ್ ಇದು ಮಾಡಿದ್ರೆ ಇಲ್ಲ ಚೆನ್ನಾಗಿದೆ ಅಂತ. ನಮ್ಗೇನಿಲ್ಲ, ನೀವು ಗ್ಯಾರಂಟಿ ಕೊಟ್ಬಿಟ್ರೆ ಸರ್ಕಾರ ದುಡ್ಡು ನಮ್ಗೆ ಹಾಳಾಗಬಾರ್ದು ಅನ್ನೋ ಅಷ್ಟೇ ಅಲ್ವಾ? ಅದು ಮೊನ್ನೆ
ಯಾರದು ಇನ್ಚಾರ್ಜ್?
ಹುಡುಗುಂಜೆ ರೋಡಲ್ಲೆಲ್ಲ ಇವಾಗ ಯಾರೋ ಮಾಡಿದ್ದಾರೆ ಒಂದು
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೀ ಅದಕ್ಕೆ.
CSR sir, CSR ಬರ್ತದೆ. ತಾವು ಹೇಳಿದ್ರೆ DC ಅವರಿಗೆ ಡಿಪಾಸಿಟ್ ಮಾಡ್ಬಿಡಿ ಅಂತ ಹೇಳ್ತೀವಿ sir.
ಅಲ್ಲಲ್ಲ, ಹೇಳ್ತಾ ಇಲ್ಲ.
Yes sir.
ಅವ್ರು ಏನ್ ಹೇಳ್ತಾರೆ, ಕ್ವಾಲಿಟಿ ಮಾಡಿಸಿ, ನೀವೇ ಮಾಡಿಸಿ.
ಕ್ವಾಲಿಟಿ ಇಲ್ಲಲ್ಲ.
Yes sir.
ಅವ್ರು DC ನೀವೇ ಮಾಡಿಸಿದ್ರು ಕ್ವಾಲಿಟಿ ಇಲ್ಲ ಅಂತ ಹೇಳ್ತಿದಾರೆ. ಯಾರು ಅದು ಇಂಜಿನಿಯರ್? ಯಾರು ಬರ್ತಾರೆ?
ಇಂಜಿನಿಯರ್ ಯಾರು?
ಮೋಹನ್ ಯಾವ
ಹುಡುಗ ಯಾವ್ದ ರಸ್ತೆ ನಿಮ್ ಕೆಪಿಸಿಯಿಂದ ಮಾಡಿದ ರೋಡ್ ನಿಮ್ ರೋಡ್ ಇದಾವ.
ಮಾಡಿ, ಕ್ವಾಲಿಟಿ ಮೇಂಟೈನ್ ಮಾಡಿ.
ನಿಮ್ ಕಡೆನೇ ಬರ್ತದೆ.
ಹೆನ್ನೆ ರೋಡ್ ನೋಡಿದಾರೆ ಎಲ್ಲ ಎಷ್ಟು ವರ್ಷ ಆಗುದು ಹೋದುವಲ್ಲ ಎಲ್ಲ. ಹಂಗೆ ಯಾವ ರೋಡು ಉಳಿಯಲ್ಲ, ಸೇರ್ಸಿದ್ ಬೇರೆ.
ನೋಡ್ರಿ, ಅವ್ರು ಹೇಳಿದ್ರಿ, ಅವ್ರು ಹೇಳ್ದ ಅರ್ಥ ಮಾಡ್ಕೊಳ್ರಿ.
ನಾನು ಹೇಳೋದು
ಸೇರ್ಸುದು ಬರುದು ಅಲ್ಲ ಅವ್ರು ಹೇಳ್ತಾರೆ.
ಸರ್ಕಾರ ದುಡ್ಡು ಚೆನ್ನಾಗಾಗ್ಲಿ ಅಂತ.
ನೀವು ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಕ್ವಾಲಿಟಿ ಕೆಲಸ ಮಾಡಿದ್ರೆ ಒಂದು ವರ್ಷದಲ್ಲಿ ಹೋಗ್ತದೆ ಅಂದ್ರೆ ಗೊತ್ತಾಯ್ತಾ? ಈಗ ಅದು ಎಷ್ಟು ಜನ ಪೌರ ಕಾರ್ಮಿಕ ಇರ್ತಾರೆ?
10 ಜನ ಕೇಳಿದಾರೆ ಅಷ್ಟೇ.
10 ಜನ ಕೇಳಿದಾರೆ, 10 ಜನ.
ಈಗ ಏನಾಗಿದೆ ನೋಡಿ, ಪೌರ ಕಾರ್ಮಿಕರು ಇದ್ದಾರೆ, ಟೀಚರ್ಸ್ ಇದ್ದಾರೆ, ಟೀಚರ್ಸ್ಗಳು ಇವತ್ತು ಇಲ್ಲ ಪಾಪ. ಆಮೇಲೆ ಕೆಲವರು ಒಂದಿಷ್ಟು ಜನ ಇದ್ದಾರೆ, ಅವರಿಗೆಲ್ಲ ಮನೆ ಇಲ್ಲ. ಪೊಲೀಸ್
ನಾವು ಮನೆ ನಾವು ಕೊಡೋದಿಲ್ಲ. ನಾವು ನಮ್ಮ ಮನೆನ ರೆಡಿ ಮಾಡ್ಬಿಟ್ಟು ಒಂದು ರೆಂಟ್
ಕೊಡಿ, ಕೊಡಿ,
ಸ್ವಲ್ಪ ಕಡಿಮೆ ರೆಂಟಿಗೆ ಕೊಟ್ಬಿಡಿ ಅಷ್ಟೇ.
ಸುಮಾರು ಜನ ಕೊಟ್ಟಿದ್ದೀವಲ್ಲ ಸರ್.
ಈಗ ಇನ್ಯಾರಿಗೆ ಬೇಕಾದ್ರೂ ಕೊಟ್ಬಿಡಿ.
ಸರ್, ಕೊಟ್ಟಿದ್ದು ಖಾಲಿ ಮಾಡಿಸಿದ್ದಾರೆ ಸರ್.
ಕೊಡಿ ಸರ್.
ಕೊಟ್ಟಿದ್ದು ಖಾಲಿ ಮಾಡಿಸ್ತಾರೆ ವರ್ಕಮ್ ಬ್ಲಾಕಲ್ಲಿ. ಅವ್ರು ನೀರು ಕಟ್ ಮಾಡ್ತೀರಿ ಅಂತ ಹೇಳಿ ಸರ್, ಕರೆಂಟ್ ಕಟ್ ಮಾಡೋದು ಅಂತ ಹೇಳಿ ಸರ್.
ನೋಡ್ರಿ, ಖಾಲಿ ಗಿಲಿ ಮಾಡಬಾರ್ದು, ಗೊತ್ತಾಯ್ತಲ್ಲ? ಇನ್ನು ಇರುವವರಿಗೆ ಸ್ವಲ್ಪ ರೆಡಿ ಮಾಡ್ಬಿಟ್ಟು. ನೀವೆಲ್ಲ ಬಂದಿದ್ರು, ಯಾರು ಬಂದಿದ್ರು?
ನಮ್ಮ ಹುಡುಗರು ಬಂದಿದ್ದಾರೆ ಸರ್.
ಸತೀಶ್, ಒಂದ್ ಸ್ವಲ್ಪ ಮಾಡಿ. ಒಂದಿಷ್ಟು 100 ಮನೆಗಳಿಗೆ ಒಂದು ಅಥವಾ ಒಂದು 50 ಮನೆ ರೆಡಿ ಮಾಡಿಸ್ಕೊಡ್ತಾರೆ.
ಈಗ ಅವರೇ ರೆಡಿ ಮಾಡ್ಕೊಂಡಿದ್ದಾರೆ ಸರ್.
ಬೇಡ, ಇವರು ರೆಡಿ ಮಾಡಿ.
ವಾಸಕ್ಕೆ ಯೋಗ್ಯ ಇಲ್ಲದ ಮನೆ ಅಂತ ಮಾಡಿದ್ದಾರೆ ಕೆಪಿಸಿ ಅವರು. ಆದ್ರೂ ಅವರೇನ್ ಮಾಡ್ಕೊಂಡಿದ್ದಾರೆ, ಅವ್ರು ಅವರೇ.
ಎರಡು ಕಂಟ್ರೋಲ್ ಗೇಟ್, ಈ ಗೇಟ್ ಹಾಕೊಂಡ್ರೆ.
Runner ಮೇಲೆ it will convert that mechanical power to electricity. Froncis turbine ಅಂತ ಹೇಳ್ತೀವಿ sir, fixed blade. Efficiency wise more sir, more than 90-95% ಬರುತ್ತೆ ಸರ್. ಮೀಡಿಯಂ ಹೆಡ್ ಅಂದ್ರೆ ಹೆಡ್ ಕಮ್ಮಿ ಇರೋ ಕಡೆ ಸರ್, ಈ ತರ ಟರ್ಬೈನ್ ಡಿಸೈನ್ ಮಾಡಿ ಯೂಸ್ ಮಾಡ್ತೀವಿ. Vertical Francis, vertical turbine.
Head ಕಡಿಮೆ ಇರೋ ಕಡೆ.
ಹೆಡ್ ಕಡಿಮೆ ಇರೋ ಕಡೆ ಇದು ಮತ್ತೆ ಇನ್ನೊಂದು ಕಪ್ಲಾನ್ ಅಂತ ಬರುತ್ತೆ, ಎರಡು ಟೈಪ್ ಟರ್ಬೈನ್.
ಎಷ್ಟಿದೆ ಹೆಡ್ ಈಗ?
ಈಗ ನಮ್ದು 47 ಮೀಟರ್ ಅಂದ್ರೆ ಮೈನಸ್ ಟೇಲ್ ರೇಸ್ 8 ಮೀಟರ್ಸ್ ಇರುತ್ತೆ ಸರ್.
ಎಷ್ಟಿದೆ?
37 metres ಅಂದ್ರೆ netted sir,
7 metres.
37 meters, almost 100 feet, 110 110 feet.
operable 100.
M1 is 47.
ಹೌದು
240 megawatt is a very good production. 3 megawatt.
ಹೌದು.
ಈಗ ಎಷ್ಟು ಪ್ರೊಡ್ಯೂಸ್ ಮಾಡ್ತಿದ್ದೀರಾ?
ಈಗ 2 ಯೂನಿಟ್ಸ್ ಇದೆ ಸರ್. 92 ಅಂದ್ರೆ ಹೆಡ್ ಕಮ್ಮಿ ಇರೋದ್ರಿಂದ sir 92 megawatts
92 megawatt ಬರ್ತಾ ಇದೆ.
92.
each unit 46 megawatt generate ಆಗ್ತಾ ಇದೆ ಸರ್.
92 megawatt.
ಈಗ ಇದನ್ನ ನೀವು ಶಿವಮೊಗ್ಗ ಕೊಡ್ತಾ ಇದ್ದೀರಾ?
Shivamogga and Talaguppa ಎರಡು ಲೈನ್ ಇದೆ.
Shivamogga ಒಂದು ಲೈನ್ ಇದೆ ಸರ್, ಇನ್ನೊಂದು ತಾಳಗುಪ್ಪ ಒಂದು ಲೈನ್ ಇದೆ ಸರ್, ಎರಡು ಲೈನ್ ಇದೆ.
ತಾಳಗುಪ್ಪ.
ತಾಳಗುಪ್ಪ ಅಂತ ಶಿವಮೊಗ್ಗ.
ನಿನ್ನೆ ಇವರು ಏನೋ ಕಂಪ್ಲೇಂಟ್ ಮಾಡ್ತಾ ಇದ್ರಲ್ಲ, ತಾಳಗುಪ್ಪ ಸರಿಯಾಗಿ ಬರ್ತಾ ಇಲ್ಲ, ಇದು ತಾಳಗುಪ್ಪ ಕರೆಂಟ್ ಕೊಡ್ತಾ ಇಲ್ಲ.
ನಾವು ನಮ್ದು ಹೋಗ್ತಾ ಇದೆ ಸರ್. ಅಂದ್ರೆ ತಾಳಗುಪ್ಪ ಒಂದು ರಿಸೀವಿಂಗ್ ಸ್ಟೇಷನ್ 400 kV ಇದೆ ಸರ್. ತಾಳಗುಪ್ಪ ಇದೆ ಸರ್.
ಇವರಂತೆ ಉಡುಪಿಯಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಶರಾವತಿಲಿಂದ ಅಲ್ಲಿಗೆ ಬರ್ತದೆ ಸರ್.
ಉಡುಪಿ ಅದು ವರಾಯಿ ಸರ್, ವರಾಯಿ.
ರೈಟ್.
ವರಾಯಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.